ಏ ಬಡವರ ನೆತ್ತಿಗೆ ಸೂರಿಲ್ಲದ ನಿರ್ಗತಿಕರನ್ನು ಕಡೆಗಾಣಿಸುವ ಅಧಿಕಾರಿಗಳಿಗೆ ಬೇಕೇ ಬೇಕು. ಬಡವರನ್ನು ನಿರ್ಲಕ್ಷಿಸುವ ಅಧಿಕಾರಿಗಳಿಗೆ, ಏ ಬಡವರನ್ನು
ಕರ್ನಾಟಕ ಜನಪರ ಒಕ್ಕೂಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ಜನಪರ ಒಕ್ಕೂಟಕ್ಕೆ.
ಜನಸಾಮಾನ್ಯರ ವಸತಿ ಭೂಮಿ ವಂಚಿತರ ಒಕ್ಕೂಟ, ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಬಸವಣ್ಣ, ಬಾಬು ಜಗಜೀವನ್ ರಾಮ್ ಒಕ್ಕೂಟ, ಜನಪರ ಹೋರಾಟಗಳ ಒಕ್ಕೂಟ, ಅಖಂಡ ಜನಪರಗಳ ಒಕ್ಕೂಟ, ಕರ್ನಾಟಕ ಜನಪರ ಸೇವಾ ಸಮಿತಿ ಒಕ್ಕೂಟಗಳ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಜಿಲ್ಲಾಡಳಿತ ಭವನದ ಮುಂದೆ ಸೋಮವಾರ ಪ್ರತಿಭಟನೆ ನಡೆಸಿದವು. ಈ ವೇಳೆ ಜನಸಾಮಾನ್ಯರ ವಸತಿ ಭೂಮಿ ವಂಚಿತರ ಒಕ್ಕೂಟದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಜಿ ನಂಜುಂಡಯ್ಯ ಮಾತನಾಡಿ, ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳೇ ತೆವಳುತ್ತಾ ಸಾಗಿದ್ದರೂ ಇಂದಿಗೂ ಬಡಜನ ಸಾಮಾನ್ಯರ ನೆತ್ತಿಗೊಂದು ಸೂರು, ಬಡ ಸಾಗುವಳಿದಾರರಿಗೆ ಜಮೀನು ಹಾಗೂ ಸರ್ಕಾರದ ಸವಲತ್ತುಗಳು ದಿಕ್ಕಿಲ್ಲದ ಕಾರಣ ಇಂದಿಗೂ ಬಡವರು ಗುಡಿಸಲು, ಛತ್ರ, ಬಾವಡಿ, ಬಾಡಿಗೆ ಮನೆ ತಾಣವಾಗಿದೆ ಹಾಗೂ ಬಡ ರೈತರ ಜೀವನವಾದರೂ ಉಳ್ಳವರ ಜಮೀನಿನಲ್ಲಿ ಜೀತಗಾರರ ಜೀವನವಾಗಿರುತ್ತದೆ. ಇಂತಹವರಿಗೆ ಸರ್ಕಾರದ ಆದೇಶವಿದ್ದರೂ ಅಂತಹವರಿಗೆ ಇಂದಿಗೂ ದಿಕ್ಕಿಲ್ಲದ ಕಾರಣ ನಮ್ಮ ಒಕ್ಕೂಟದ ವತಿಯಿಂದ 2007ರಿಂದಲೂ ಪ್ರತಿಭಟನೆ, ಧರಣಿ, ಸತ್ಯಾಗ್ರಹ ಇತ್ಯಾದಿ ಹೋರಾಟಗಳನ್ನು ಮಾಡುತ್ತಾ ಬಂದಿದ್ದರೂ ಇಂದಿಗೂ ಸರ್ಕಾರ ಎಚ್ಚೆತ್ತುಕೊಳ್ಳದೆ ಜನಸಾಮಾನ್ಯರಿಗೆ ಸವಲತ್ತು ದಕ್ಕಿಸುವುದು ಮೀನಾಮೇಷ ಕಾಡುತ್ತಿದೆ. ಈ ನಿಲುವನ್ನು ಖಂಡಿಸಿ ಬೃಹತ್ ಪ್ರತಿಭಟನೆಯನ್ನು ಸಾಂಕೇತಿಕವಾಗಿ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಬೇಡಿಕೆಗಳಾದ ಮಂಚೇನಹಳ್ಳಿ ತಾಲೂಕು ಜನಸಾಮಾನ್ಯರಿಗೆ ನೆತ್ತಿಗೊಂದು ಸೂರು, ದುಡಿಮೆಗೊಂದು ಭೂಮಿ ನೀಡಬೇಕು. ಎಲ್ಲ ಕಾಲೋನಿಗಳಲ್ಲಿ ರಸ್ತೆ, ಚರಂಡಿ, ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಸ್ವಚ್ಛತೆಯನ್ನು ಒದಗಿಸಬೇಕು. ಪ್ರತಿ ಕಾಲೋನಿಗಳಲ್ಲಿ ಡಾಕ್ಟರ್ ಅಂಬೇಡ್ಕರ್, ಬಸವಣ್ಣ, ಜಗಜೀವನ್ ರಾಮ್ ಭವನವನ್ನು ನಿರ್ಮಿಸಬೇಕು. ಜನಸಾಮಾನ್ಯರಿಗೆ ವಸತಿ ನಿರ್ಮಿಸಿಕೊಡಲು ಸರ್ಕಾರವು ಜಮೀನನ್ನು ಗುರುತಿಸಿ ನೀಡಬೇಕು. ರಾಜ್ಯದಲ್ಲಿ ವಾಸಿಸುವ ಗುಡಿಸಲು, ಬತ್ರ, ಚಾವಡಿ, ಬಾಡಿಗೆ ಮನೆ ತಾಣಗಳ ರಹಿತವಾಗಿ ಮಾಡಬೇಕು. ಪ್ರತಿ ಕಾಲೋನಿಯಲ್ಲಿ ಸಾರಾಯಿ ಮುಕ್ತವಾಗಿಸಿ ಸೂಕ್ತ ಪೊಲೀಸ್ ಬೀಟ್ ವ್ಯವಸ್ಥೆ ಮಾಡಬೇಕು. ಹೋರಾಟಗಾರರಿಗೆ ಸೂಕ್ತ ರಕ್ಷಣೆ, ತಿಂಗಳ ಮಾಸಾಶನ ನೀಡಬೇಕು. ಬಡಜನ ಸಾಮಾನ್ಯರ ಮನೆ ಕಂದಾಯವನ್ನು ಮನ್ನಾ ಮಾಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದರು. ಪ್ರತಿಭಟನೆಯ ನಂತರ ಪ್ರತಿಭಟನಾಕಾರರು ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಭಾಸ್ಕರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಜನಪರ ಹೋರಾಟ ಒಕ್ಕೂಟ ಸಂಸ್ಥೆಯನ್ನು 2007ರಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡು ನೆತ್ತಿಗೆ ಸೂರಿಲ್ದಿರ್ತಕ್ಕಂಥದ್ದನ್ನ ಮಾನ್ಯ ಸನ್ಮಾನ್ಯ ರಾಜ್ಯಪಾಲರಿಗೆ 2007, 2008ರಲ್ಲಿ ವಿಧಾನಸೌಧ ಚಲೋ ಕಾರ್ಯಕ್ರಮ ಮಾಡಿಕೊಂಡು ಅಲ್ಲಿ ಮನವಿ ಕೊಟ್ಟು ಅಲ್ಲಿಂದ ಈಗಾಗಲೇ ದೊಡ್ಡಬಳ್ಳಾಪುರದಲ್ಲಿ 10 ಎಕರೆ ಜಮೀನು ಬಡವರ ನಿವಾಸನಕ್ಕೆ ಗುರುತಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ರಾಮನಗರ, ಮಾಗಡಿ, ಅಲ್ಲಿ 12 ಎಕರೆ ಮಾಗಡಿಯಲ್ಲಿ ಗುರುತಿಸಿದರೆ ಅಲ್ಲಿನೂ ಬಡವರಿಗೆ ಗುರುತಿಸ್ಕೊಟ್ಟೋಕ್ಕೆ ಜಮೀನು ಕೊಟ್ಟಿದ್ದಾರೆ. ಸೋಲೂರಲ್ಲಿ ಒಂದು 8 ಎಕರೆ ಕೊಟ್ಟಿದ್ದಾರೆ. ಈಗಾಗಲೇ ಇಲ್ಲಿ ಗೋರಿಬಿದ್ನೂರಲ್ಲಿ ಹಳ್ಳಿಪುರ ಗೋರಿಬಿದ್ನೂರಲ್ಲಿ 10 ಎಕರೆ ಕೊಡ್ತೀನಿ ಅಂತ ಮಾನ್ಯ ಸನ್ಮಾನ್ಯ ತಹಸೀಲ್ದಾರ್ ಹೇಳಿದರು. ಈ ಬಡವರನ್ನ ಪಟ್ಟಿಗಳನ್ನ ನಾವು ಸುಮಾರು ಸಲ ಕೊಟ್ಬಿಟ್ಟು ಪಂಚಾಯತಿಯಲ್ಲಿ ಬಡವರ ಪಟ್ಟಿಗಳನ್ನ ಗುರುತಿಸ್ಕೊಡೋದಕ್ಕೆ ಮೀನಾವೇಶ ತೋಳ್ತಾ ಇದ್ದಾರೆ. ಈ ನಿಲುವನ್ನು ಆಗಲೇ ಖಂಡಿಸಿ ಮತ್ತೊಂದು ಸಲ ಪ್ರತಿಭಟನೆ ಮಾಡಿ ಮನವಿ ಕಳಿಸಿದ್ದೀವಿ. ಆದಾಗ್ಯೂ ಅವ್ರನ್ನ ನಿರಾಶ್ರಿತರೋ ಅಥವಾ ಇವರಿಗೆ ಭೂಮಿ ಮನೆ ಇದೆಯಾ ಸ್ವಂತ ಇಲ್ಲ ಅಂತಕ್ಕದ್ದನ್ನ ಗುರುತಿಸಿ ಒಂದು ಇದನ್ನು ಕೊಡ್ರಿ ಅಂತ ಹೇಳಿದ್ರೆ ಅದು ಕೊಡೋದಕ್ಕೆ ನಿರ್ಲಕ್ಷ್ಯ ಧೋರಣೆ ತೋರ್ತಾ ಇದ್ದಾರೆ PDO ಅಧಿಕಾರಿಗಳು. ಆ ನಿಲುವನ್ನು ಈ ದಿನದಲ್ಲಿ ಖಂಡಿಸ್ತಾ ಮೂಲಕ ಈಗ ಕೂಡಲೇ ಈಗೇನು ನಾವಿಲ್ಲಿ ಹಳ್ಳಿಪುರ, ಮಂಚೇನಹಳ್ಳಿ, ಗೋರಿಬಿದ್ದೂರು, ಅದೇ ಹಳ್ಳಿಪುರ ಅಂದಮೇಲೆ ಮಂಚೇನಹಳ್ಳಿ ಅಂದಮೇಲೆ ಮುಗೀತಲ್ಲ ಬಿಡು, ಆ ಸುತ್ತಮುತ್ತಲು ಒಂದು 300-400 ಜನದ್ದು ನಿರಾಶ್ರಿತ ಪಟ್ಟಿನ ಕೊಟ್ಟಿದ್ದೀವಿ. ಆ ನಿರಾಶ್ರಿತ ಪಟ್ಟಿನ ಗುರುತಿಸಿ ಆ ಸರ್ಕಾರಿ ಜಮೀನು ತೋರಿಸ್ತೀವಿ. ಆ ಸರ್ಕಾರಿ ಜಮೀನು ಗುರುತಿಸ್ಕೊಡೋದಕ್ಕೆ ಅಧಿಕಾರಿಗಳನ್ನ ಇವರು ತಾಕತ್ತು ಮಾಡಿ ಆ ಸ್ಥಳಕ್ಕೆ ಅಧಿಕಾರಿಗಳು ಬಂದು ಮೊನ್ನೆ ಆ ಒಂದು ಮಂಚೇನಹಳ್ಳಿಯಲ್ಲಿ ಜಮೀನು ನೋಡ್ಕೊಂಡೋಗಿದ್ದಾರೆ, ಸರ್ಕಾರಿ ಜಮೀನು. ಆ ಜಮೀನು ಉಳ್ಳವರು ಕಬಳಿಸ್ಕೊಳಕ್ಕೆ ನೋಡ್ತಾ ಇದ್ದಾರೆ. ಅದು ಯಾವ ಕಾರಣಕ್ಕೂ ಅದನ್ನು ಕಬಳಿಸೋಕ್ಕೆ ನಾವು ಬಿಡೋದಿಲ್ಲ. ನಮ್ಮ ಹೋರಾಟ ಪಟ್ಟಬದ್ಧವಾಗಿ ನಿಂತ್ಕೊಂಡಿರ್ತೀವಿ. ಅಲ್ಲಿ ನಾವಿವಾಗ ಒಂದು ಸೂಕ್ತವಾದ ನಾಮಫಲಕವನ್ನು ನಮ್ಮ ಸಂಸ್ಥೆಯಿಂದ ಅಲ್ಲಿ ನಡೆಸ್ತಾ ಇದ್ದೀವಿ. ಸರ್ಕಾರಿ ಜಮೀನು, ನಾವು ಬೇರೆಯವ್ರ ಜಮೀನಿಗೆ ಏನು ಹೋಗ್ತಾ ಇಲ್ಲ. ಸರ್ಕಾರ ನಮಗಾಗಿ, ಸೂರ್ಗಾಗಿ. ಇವರು ಉಳ್ಳವರಿಗೆ ಸರ್ಕಾರ ಜಮೀನುಗಳನ್ನ ಎಲ್ಲಿ ಬೇಕೋ ಅಲ್ಲಿ ಮಾಡಿಸ್ಕೊಂತಾರೆ. ನೆತ್ತಿಗೊಂದು ಸೂರು, ಒಂದು 20-30 ಸೂರು ಕೊಟ್ಟರೆ ಅವರು ನೆಮ್ಮದಿಯಾಗಿ ಜೀವನ ಮಾಡ್ತಾರೆ. ಆ ಜಮೀನು ಗುರುತಿಸ್ಕೊಡೋದಕ್ಕೋಸ್ಕರ ನಾವು ಇವತ್ತು ಉಗ್ರ ಹೋರಾಟನ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ನಿಲುವನ್ನ ಏನನ್ನ ಇವರು ಕಡೆಗಾಣಿಸಿದ್ರೆ ಮುಂದಿನ ದಿನಗಳಲ್ಲಿ ನಾವು ಮತ್ತೆ ವಿಧಾನಸೌಧ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕಾಗ್ತದೆ. ಮಾನ್ಯ ಜಿಲ್ಲಾಧಿಕಾರಿಗಳು ತಮ್ಮ ಕೆಳಮಟ್ಟದ ಅಧಿಕಾರಿಗಳಿಗೆ ಸೂಕ್ತ ಮಾರ್ಗದರ್ಶನ ನೀಡುವುದರ ಮೂಲಕ ನಮ್ಮ ಪದಾಧಿಕಾರಿಗಳನ್ನು ಒಳಗೊಂಡಂತೆ ತಹಸೀಲ್ದಾರ್ ಅಧಿಕಾರಿಗಳ ಕಡೆ ನಮ್ಮ ಪದಾಧಿಕಾರಿ ಒಳಗೊಂಡಂತೆ ಆ ಸ್ಥಳಗಳಿಗೆ ಹೋಗಿ ಸರ್ಕಾರಿ ಜಮೀನು ಗುರುತಿಸಿ, ಫಲಾನುಭವಿಗಳನ್ನು ಗುರುತಿಸಿ ಸೂಕ್ತ ಲೆವೆಟ್ಗಳನ್ನ ನಿರ್ಮಾಣ ಮಾಡಿ ಅವರು ವಾಸ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ವಸತಿಹೀನರಾಗಿ ಸುಮಾರು ಬಾಡಿಗೆ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ನಿವೇಶನಗಳಿಲ್ದಿರೋ ಬಾಡಿಗೆ ಮನೆಗಳಲ್ಲಿದ್ದಾರೆ. ಅಲ್ಲಿ ನಮ್ಮಲ್ಲಿ ವರುಣಿ ಮತ್ತು ಹಳ್ಳಿಪುರ, ದೊಡ್ಡಬಳ್ಳಾಪುರ ಈ ಏರಿಯಾಗಳಲ್ಲಿ ಕೆಲವು ಸರ್ಕಾರಿ ಭೂಮಿಗಳು ನಾವು ಗುರುತಿಸಿದ್ದೀವಿ. ಅದಕ್ಕೆ ಸರ್ಕಾರ ಒಂದು ನಮಗೆ ಮನವಿಯನ್ನು ಸ್ವೀಕರಿಸಿ ನಮಗೆ ಇರ್ತಕ್ಕಂಥ ಈ ಒಂದು ಸಮಸ್ಯೆಗಳನ್ನು ನಿವಾರಣೆ ಮಾಡೋದಕ್ಕೋಸ್ಕರ ಅಲ್ಲಿನ ಸರ್ಕಾರಿ ಭೂಮಿಯನ್ನು ವಸತಿಗಳಿಗಾಗಿ ನಿವೇಶನಗಳನ್ನು ಮಾಡಿ ನಿವೇಶನ ವಸತಿ ಹೀನರಿಗೆ, ಯಾರು ಬಡವರ್ಗರು ಇಷ್ಟು ಜನ ಇದ್ದಾರಲ್ಲ, ಇದಕ್ಕೆ ನಿರಾಶ್ರಿತರು, ಇಂತಹವ್ರಿಗೆ ಒಂದು ಸೂರನ್ನ, ನೆತ್ತಿಗೊಂದು ಸೂರನ್ನ ಕಲ್ಪನೆ ಕಲ್ಪಿಸ್ಕೊಡ್ಬೇಕು ಅಂತೇಳಿ ನಾವು ಈ ಒಂದು ಸತ್ಯಾಗ್ರಹದ ಮೂಲಕ ಧರಣಿ ಮಾಡ್ತಾ ಇದ್ವಿ.
ಯಾವ ಸಂಘಟನೆ?
ಸರ್, ಜನಪರ ಹೋರಾಟ ಒಕ್ಕೂಟ ಕರ್ನಾಟಕ ಸಮಿತಿ.
ಸರ್, ನಿಮ್ಮ ನಿರಾಶ್ರಿತರು ಅಂತಂದ್ಬಿಟ್ಟು ಅಂತ ಸಂಬಂಧಪಟ್ಟಂತ ಇಲಾಖೆಗಳಿಗೆ ಮನವಿ ಏನಾದ್ರು ಕೊಟ್ಟಿದ್ದೀರಾ?
ಸರ್, ಕೊಟ್ಟಿದ್ದೀವಿ ಈಗಾಗಲೇ.
ಕೊಟ್ಟು ಎಷ್ಟು ವರ್ಷ ಆಗಿದೆ?
ಸರ್, 2 ವರ್ಷ ಆಗಿದೆ. ನಮ್ಮ ಮಂಚನಹಳ್ಳಿಯಲ್ಲಿ ಒಂದು ವರ್ಷದಿಂದ ಕೊಟ್ಟಿದ್ದೀವಿ. ಈಗ ಈ ಹಿಂದೆ ಮಾನ್ಯ ರವೀಂದ್ರ ಸರ್, ಜಿಲ್ಲಾಧಿಕಾರಿಗಳಿದ್ದಂಥ ರವೀಂದ್ರ ಸರ್ ಅವ್ರಿಗೂ ಕೊಟ್ಟಿದ್ವಿ. ಆದರೆ ಯಾವುದೇ ರೀತಿಯಾದಂಥ ಒಂದು ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ಈಗಲೂ ಸಹ ಅದರ ವಿರುದ್ಧವಾಗಿ ನಾವು ಇವತ್ತು ನಮಗೊಂದು ನ್ಯಾಯ ಕಲ್ಪಿಸ್ಕೊಡ್ಬೇಕು ಅಂತೇಳಿ ಇವತ್ತು ನಾವು ಈ ಹೋರಾಟವನ್ನ ಮುಂದುವರಿಸ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ವೆಂಕಟೇಶ್, ಮಂಚೇನಹಳ್ಳಿ ತಾಲೂಕು ಅಧ್ಯಕ್ಷ ಬಾಲಪ್ಪ, ಪದಾಧಿಕಾರಿಗಳಾದ ಎನ್ ಮೂರ್ತಿ, ರಾಮಕೃಷ್ಣಪ್ಪ, ಶಶಿಕಲಾ, ಚೌಡಪ್ಪ, ಗಂಗಾಧರ್, ಗೋಪಾಲ್, ಮುನಿಕೃಷ್ಣಪ್ಪ, ರಾಜಣ್ಣ ಮತ್ತಿತರರು ಹಾಜರಿದ್ದರು.
ಕರ್ನಾಟಕ ಜನಪರ ಒಕ್ಕೂಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.